Hi, hello, welcome to Swayam Saviruchi and vlogs. ಅನ್ನದಾತ ಸುಖೀ ಭವ. ಇವತ್ತು ನಾನು ಮಾಡ್ತಾ ಇಲ್ಲ ಇವತ್ತು ರೆಸಿಪಿನ. ಇವತ್ತು ನಮ್ಮ ಹಸ್ಬೆಂಡ್ ಅವರು ಮಾಡ್ತಾ ಇದ್ದಾರೆ. ತುಂಬಾ ಈಸಿಯಾಗಿ ಯಾವುದೇ ಮಸಾಲೆನ ರುಬ್ಬದೆ ತುಂಬಾ ಈಸಿಯಾಗಿ ತುಂಬ ಚೆನ್ನಾಗಿ ಗ್ರೇವಿನ ಮಾಡಿದ್ದಾರೆ. ಇದು ಅಂತೂ ಬ್ಯಾಚುಲರ್ಸಿಗಂತೂ ತುಂಬ ಹೆಲ್ಪ್ ಆಗುತ್ತೆ ಈ ರೆಸಿಪಿ ಮಾತ್ರ. ಚಿಕನ್ ರೆಸಿಪಿ ತುಂಬಾ ಈಸಿ ಇದೆ ಮಾಡೋದು ಕೂಡ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ತುಂಬ ಈಸಿಯಾಗಿ ಇವಾಗ ಔಟ್ಸೈಡ್ ಹೋಗುವಾಗೂ ಈ ಥರ ಮಾಡ್ಕೋಬೋದು, ರುಬ್ಬೋ ಅವಶ್ಯಕತೆಯೇ ಇರಲ್ಲ. ಬನ್ನಿ ಯಾವ ಥರ ಮಾಡಿದ್ರಂತ ನೋಡೋಣ. ಇವಾಗ ನೋಡಿ, ಅರ್ಧ kg ಚಿಕನ್ನ ತೊಗೊಂಡಿದ್ದಾರೆ ವಾಶ್ ಮಾಡಿ. ಇವಾಗ 5 ಟೊಮೆಟೊ ಹಣ್ಣನ್ನ ತೊಗೊಂಡಿದ್ದಾರೆ. ತುಂಬ ಹಣ್ಣಾಗಿರುವಂಥ ಟೊಮೆಟೊ ಹಣ್ಣನ್ನ ತೊಗೋಬೇಕು. ಇವಾಗ ನೋಡಿ, ಇದನ್ನು ಪ್ಲಸ್ ಆಕಾರದಲ್ಲಿ ಇದನ್ನು ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಯಾಕೆ ಕಟ್ ಮಾಡ್ಕೋಬೇಕು ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ, ಹೀಗೆ ಮಾಡೋದ್ರಿಂದ ಏನು ಹೆಲ್ಪ್ ಆಗುತ್ತೆ ಅಂತ. ನೋಡಿ, ಈ ರೀತಿ 5 ಟೊಮೆಟೊ ಹಣ್ಣನ್ನ ಕಟ್ ಮಾಡಿ ತೊಗೊಂಡಿದ್ದಾರೆ. ಇವಾಗ ಒಂದು ಪಾತ್ರೆಗೆ ಎಣ್ಣೆನ ಹಾಕ್ತಾಯಿದ್ದಾರೆ. ಎಣ್ಣೆನ ಅರ್ಧ kgಗೆ ನಿಮಗೆ ಎಷ್ಟು ಬೇಕಾಗುತ್ತೆ ನೋಡಿ ಹಾಕ್ಕೊಳ್ಳಿ. ತುಂಬ ಹಾಕೋಕ್ಕೇನು ಹೋಗಬೇಡಿ, ತುಂಬ ಹಾಕಿದ್ರೂ ಚೆನ್ನಾಗಾಗಲ್ಲ. ಇವಾಗ ನೋಡಿ, ವಾಶ್ ಮಾಡ್ಕೊಂಡಿರುವಂತಹ ಚಿಕನ್ ಪೀಸಸನ್ನು ಹಾಕ್ತಾಯಿದ್ದಾರೆ. ಪ್ರತಿಯೊಂದನ್ನು ಈ ರೀತಿ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಂಗೆ ಆಗುತ್ತೆ, ಚೆನ್ನಾಗಿ ಒಂದು ಸ್ವಲ್ಪ ಬೇಯುತ್ತೆ, ಅದು ಟೇಸ್ಟು ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಎಣ್ಣೆಯಲ್ಲೇ ಒಂದು 10 ನಿಮಿಷ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅವರು ಮಾಡ್ತಾ ಇರ್ತಾರೆ ಏನಾದರೂ ಒಂದೊಂದನ್ನು ರೆಸಿಪಿನ, ಇವಾಗ ಮಾಡ್ತಾಯಿದ್ರು, ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಣ್ಣನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಇವಾಗಲೇ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಪೀಸಸ್ಸು ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಹಾಗಾಗಿ ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದಾರೆ. ಉಪ್ಪು ಮತ್ತು ಅರಿಶಿನ ಈ ರೀತಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅದು ಚೆನ್ನಾಗಿ ನೀರು ಬಿಟ್ಟು ಚೆನ್ನಾಗಿ ಇರ್ಕೊಳ್ಳುತ್ತೆ ಪೀಸಸಲ್ಲಿ. ಈ ರೀತಿ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು ವಾಪಲ್ಲೇ. ನೋಡಿ, ಈ ರೀತಿ 5ರಿಂದ 10 ನಿಮಿಷ ಚೆನ್ನಾಗಿ ವಾಪಲ್ಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ ಟೊಮೆಟೊ ಹಣ್ಣು.
ನೋಡಿ, ಈ ರೀತಿ ಚೆನ್ನಾಗಿ ನಿಮ್ಗೆ ಬೇಕಂದರೆ ಒಂದು 10ರಿಂದ 15 ನಿಮಿಷನೂ ಬೇಯಿಸ್ಕೋಬೋದು ವಾಪಲ್ಲಿ. ನಾನು 5ರಿಂದ 10 ನಿಮಿಷ ಬೇಯಿಸಿದ್ದಾರೆ.
ಕರೆಕ್ಟಾಗಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದಾರೆ ನೋಡಿ. ಇವಾಗ ಚೆನ್ನಾಗದು ಉಪ್ಪು ಹೀರ್ಕೊಂಡಿರುತ್ತೆ ಪೀಸಸಲ್ಲಿ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ಕಟ್ ಮಾಡೋದ್ರಿಂದ ಏನು ಹೆಲ್ಪ್ ಆಗುತ್ತೆ ಅಂದರೆ ಈ ರೀತಿ ಸಿಪ್ಪೆ ತೆಗೆಯುವಾಗ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡಿ ತಗೋಬೇಕು. ಇನ್ನೊಂದೇನೆಂದರೆ ಟೊಮೆಟೊ ಹಣ್ಣು ಒಳಗೇನಾದರೂ ಹಾಳಾಗಿದ್ದರೆ, ಕೆಟ್ಟಿದ್ರೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡಿ ತಗೋಬೇಕಾಗುತ್ತೆ. ಮತ್ತು ಸಿಪ್ಪೆ ತೆಗೆಯೋಕ್ಕೂ ಹೆಲ್ಪ್ ಆಗುತ್ತೆ ಈ ರೀತಿ ಕಟ್ ಮಾಡೋದ್ರಿಂದ. ನೋಡಿ, ಈ ರೀತಿ ಪ್ರತಿಯೊಂದನ್ನು ಸಿಪ್ಪೆನ ತೆಗೆದು ತೊಗೊಂಡಿದ್ದಾರೆ. ಇವಾಗ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿರುವಂಥ, ವಾಪಲ್ಲೇ ಬೇಯಿಸ್ಕೊಂಡಿರುವಂಥ ಪೀಸಸನ್ನು ಇದರಲ್ಲಿ ಹಾಕ್ತಾಯಿದ್ದಾರೆ. ನೋಡಿ, ಈ ರೀತಿ ಬೇಯಿಸ್ಕೋಬೇಕಿದನ್ನು. ಇವಾಗ ಅದೇ ಪಾತ್ರೆಗೆ ಉದ್ದಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದಾರೆ. ನೋಡಿ, ಒಂದು ಈರುಳ್ಳಿ ಇದರಲ್ಲಿ ದೊಡ್ಡ ಸೈಜಿಂದ 5ರಿಂದ 6 ದೊಡ್ಡ ಸೈಜಿನ ಇವೆ ಈರುಳ್ಳಿ. ಅಷ್ಟು ಈರುಳ್ಳಿ ಬೇಕಾಗುತ್ತೆ, ದೊಡ್ಡ ಸೈಜಿಂದ ಇದೆ. ಸಣ್ಣ ಸೈಜ್ ಆದರೆ ಒಂದು 10 ಈರುಳ್ಳಿ ಬೇಕಾಗುತ್ತೆ. ಇದು ದೊಡ್ಡ ಸೈಜಿಂದ ಇವೆ ಈರುಳ್ಳಿ, ಹಾಗಾಗಿ ಒಂದು 5ರಿಂದ 6 ಈರುಳ್ಳಿನ ತೊಗೊಂಡಿದ್ದಾರೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡರ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೇ ಸ್ಪೂನ್ ಅದು ಇರೋದು, ಅದು 2 ಸಲ ಹಾಕಿದರೆ ಹಾಗಾಗಿದೆ. ಇವಾಗ ಬೇಯಿಸ್ಕೊಂಡಿರುವಂಥ ಟೊಮೆಟೊ ಹಣ್ಣನ್ನ ಹಾಕ್ತಾಯಿದ್ದಾರೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇವಾಗ ಮಸಾಲೆ ಸಾಮಾನನ್ನ ಹಾಕ್ತಾಯಿದ್ದಾರೆ. ಚಕ್ಕಿ, ಲವಂಗ, ಚಕ್ರ ಮೊಗ್ಗು ಮತ್ತು ಪಲಾವ್ ಎಲೆನ. ತುಂಬ ಏನು ಹಾಕೋಕ್ಕೋಗ್ಬಾರ್ದು ಮಸಾಲೆ ಪದಾರ್ಥನ, ಇಷ್ಟಿಷ್ಟನ್ನೇ ಹಾಕಬೇಕು. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ತುಂಬ ಹಾಕೋಕ್ಕೋಗ್ಬೇಡಿ, ಒಂದೇ ಸ್ಪೂನ್ ಮಾತ್ರ ಹಾಕಬೇಕು. ಅದೇ ಫ್ಲೇವರ್ ಬಂದುಬಿಡುತ್ತೆ ತುಂಬ ಹಾಕಿದರೆ. ಇವಾಗ ಜೀರಿಗೆ ಪೌಡರು 1 ಟೀ ಸ್ಪೂನ್, ಗರಂ ಮಸಾಲ 2 ಟೀ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀರಿ. ಇವಾಗ ಮಸಾಲೆ ಖಾರ ಪುಡಿನ ಹಾಕ್ತಾಯಿದ್ದೀರಿ. ನೀವು ಅಚ್ಚ ಖಾರ ಪುಡಿನೂ ಹಾಕ್ಕೋಬೋದು. ಇದು ಮಸಾಲೆ ಖಾರ ಉತ್ತರ ಕರ್ನಾಟಕ ಸೈಡು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಇದು ಮಸಾಲೆ ಖಾರ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಖಾರನ 3 ಟೀ ಸ್ಪೂನಷ್ಟು ಹಾಕಿದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದು ಮ್ಯಾಶರಿಂದ ಚೆನ್ನಾಗಿದನ್ನ ಈ ರೀತಿ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮ್ಯಾಶ್ ಆದರೆ ಗ್ರೇವಿ ತುಂಬಾ ಚೆನ್ನಾಗುತ್ತೆ. ನೋಡಿ, ನಾವಿವಾಗ ಔಟ್ಸೈಡ್ ಅದು ಹೋದಾಗ ನಮಗೆ ರುಬ್ಬೋ ಅವಶ್ಯಕತೆಯೇ ಇರಲ್ಲ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ಚೆನ್ನಾಗಿ ಈ ಥರ ಮ್ಯಾಶರಿಂದ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ್ರೆ ಗ್ರೇವಿನೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರಿಗಂತೂ ತುಂಬ ಹೆಲ್ಪ್ ಆಗುತ್ತೆ ಈ ರೀತಿ ಮಾಡ್ಕೊಳೋದ್ರಿಂದ.
ಇವಾಗ ಚೆನ್ನಾಗಿ ಮ್ಯಾಶ್ ಆಗಿದೆ. ಇವಾಗ 1 ಕಪ್ ಆಗೋಷ್ಟಷ್ಟೇ ಬಿಸಿನೀರನ್ನ ಹಾಕ್ಕೋಬೇಕು, ತುಂಬ ಹಾಕಕ್ಕೆ ಹೋಗ್ಬಾರ್ದು. ಹಾಕಿ ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಗ್ರೇವಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಕುದ್ದಿದೆ ನೋಡಿ ಚೆನ್ನಾಗಿ. ನೋಡಿ ಈ ರೀತಿ ಎಣ್ಣೆ ಬಿಟ್ಟಿರ್ಬೇಕದು ಸೈಡೆಲ್ಲ. ನೋಡಿ ಈ ರೀತಿ ಎಣ್ಣೆ ಬಿಟ್ಟಾದಿಂದ ಇವಾಗ ಬೇಯಿಸ್ಕೊಂಡಿರುವಂಥ ಚಿಕನ್ ಪೀಸನ್ನು ಹಾಕಿದ್ದಾರೆ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತ ಇದ್ದಾರೆ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಈಸಿ ಇದೆ ಮಾಡೋದು ಮಾತ್ರ, ಯಾವುದೇ ಮಸಾಲೆನ ರುಬ್ಬದೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಏನು ಬೇಡ. ಆಲ್ರೆಡಿ ಇದು 50% ಬೆಂದಿದೆ ಪೀಸಸ್ಸು, ಜಾಸ್ತಿ ಏನು ಬೇಯಿಸೋದೇನು ಬೇಡ. ಒಂದು 10ರಿಂದ 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇವಾಗ ಕರೆಕ್ಟಾಗಿ ಬೆಂದಿದೆ, ಚೆನ್ನಾಗಿ ಗ್ರೇವಿ ರೆಡಿಯಾಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಚಿಕನ್ ಗ್ರೇವಿನ. ಇವಾಗ ಔಟ್ಸೈಡ್ ಅದು ಹೋದಾಗ ರುಬ್ಬೋ ಅವಶ್ಯಕತೆಯೇ ಇರೋಂಗಿಲ್ಲ, ಈ ಥರ ಮಾಡ್ಕೋಬೋದು. ಮತ್ತು ಅನುಕೂಲನೂ ಇರಲ್ಲ, ರುಬ್ಬೋ ಅನುಕೂಲ. ಈ ರೀತಿ ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರಿಗಂತೂ ತುಂಬ ಹೆಲ್ಪ್ ಆಗುತ್ತೆ ಈ ರೀತಿ ಮಾಡ್ಕೊಳೋದ್ರಿಂದ. ಟೇಸ್ಟಿಯಾಗಿ ಮಾಡ್ಕೋಬೋದು ಈಸಿಯಾಗಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ತುಂಬ ಈಸಿ ಇದೆ ಗ್ರೇವಿ ಮಾಡೋದು ಮಾತ್ರ, ಚಿಕನ್ ಗ್ರೇವಿ ಮಾಡೋದು ತುಂಬಾ ಚೆನ್ನಾಗಾಗುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.